Hi, hello friends, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಇವತ್ತು ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಒಂದು ಒಂದು ಒಳ್ಳೆ ಕ್ರೀಮ್ ಸಜೆಷನ್ ಮಾಡ್ತಾಯಿದ್ದೀನಿ. ಪಿಂಪಲ್ಲು, ಪಿಗ್ಮೆಂಟೇಷನು, ಡಾರ್ಕ್ ಸರ್ಕಲ್ಲು, ಕತ್ತಿನ ಭಾಗ ಎಲ್ಲ ಬ್ಲ್ಯಾಕ್ ಇದೆ, ನಮಗೆ ಈ ತೋಳತ್ರ ಎಲ್ಲ ಬ್ಲ್ಯಾಕ್ ಆಗಿದೆ ಅನ್ನೋರಿಗೆಲ್ಲ ಒಂದೊಳ್ಳೆ ಕ್ರೀಮ್ನ ಸಜೆಷನ್ ಮಾಡ್ತಾಯಿದ್ದೀನಿ. ಈ ಕ್ರೀಮ್ನ ಬಂದು ಚೆಕ್ ಮಾಡಿ, ನೀವೆಲ್ಲ ಕಡೆ ಚೆಕ್ ಮಾಡಿ, ಬೇಕಾದ್ರೆ ಆನ್ಲೈನೆಲ್ಲ ಚೆಕ್ ಮಾಡಿ ಕ್ರೀಮ್ನ ಯೂಸ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ 10 ವರ್ಷದಿಂದ ನಾನು ಇದೇ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾರಾದರೂ ನೀನು ಬ್ಯೂಟಿಷಿಯನ್ ಮಾಡ್ಕೊಂಡಿದ್ಯಲ್ಲ ಅಂತ ನನ್ನ ಫ್ರೆಂಡ್ಸು ಯಾವುದಾದ್ರು ಕ್ರೀಮ್ ಸಜೆಷನ್ ಮಾಡು ಅಂತ ಕೇಳಿದ್ರೆ ನಾನು ಇದೇ ಕ್ರೀಮ್ನ ಸಜೆಷನ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡಿ ನಿಮಗೆ ಹೇಳ್ತೀನಿ. ಯಾವುದೇ ಆಗಲಿ ನನಗೆ ಫಸ್ಟು ನಾನು ನನ್ನ ಮೇಲೆ ನಾನು ಪ್ರಯೋಗ ಮಾಡಿಕೊಂಡು ಅದು ಎಫೆಕ್ಟ್ ನನ್ನ ಮೇಲೆ ತಿಳ್ಕೊಂಡು ಆಮೇಲೆ ನನಗೆ ಯೂಸ್ ಮಾಡೋಕ್ಕೆ ಹೇಳ್ತೀನಿ. ಇವಾಗ ಎವ್ರಿ ವುಮೆನ್ ಬಂದು ಪ್ರೆಗ್ನೆನ್ಸಿ, ಆಫ್ಟರ್ ಪ್ರೆಗ್ನೆನ್ಸಿ ಬಂದು pimple, pigmentation, pimple hormone imbalance ಆಗಿರೋದ್ರಿಂದ ಎಲ್ಲರೂ ಕೂಡ ಫೇಸ್ ಮಾಡಿರ್ತೀವಲ್ವ, ಪಿಂಪಲ್ ಆಗಿರುತ್ತೆ, ನೋಡೋಕ್ಕಾಗಲ್ಲ. ನನಗೂ ಕೂಡ ಜಾಸ್ತಿ ಪಿಂಪಲ್ ಆಗ್ತಿತ್ತು. ನನ್ನ ಮಗನ ಡೆಲಿವರಿ ಟೈಮಲ್ಲಿ ಪಿಂಪಲ್ ಮಖದ ತುಂಬ ಪಿಂಪಲ್ ಆಗಿಬಿಟ್ಟಿತ್ತು. ಫುಲ್ಲು ಡಲ್ ಸ್ಕಿನ್ನು, ಕತ್ತಿನ ಭಾಗ ಎಲ್ಲ ಫುಲ್ಲು ನನಗೆ ಬ್ಲ್ಯಾಕ್ ಆಗಿತ್ತು. ಆವಾಗೂ ಕೂಡ ನಾನು ಈ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ. ಡಾಕ್ಟರ್ ಅಪ್ಲೈ ಮಾಡು ಅಂತಲೂ ಹೇಳಿದ್ದಾರೆ ಆವಾಗಲೂ ಕೂಡ. ಅಂದರೆ ಇದು ವೀಕ್ಲಿ ಒನ್ ಟೈಮ್ ಮಾತ್ರ ಅಪ್ಲೈ ಮಾಡುವಂಥ ಕ್ರೀಮು. ಅಂದರೆ ಮಂತಿಗೆ ಒಂದು 4 ಟೈಮ್ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ನಾನು ಬ್ಯೂಟಿಷಿಯನ್ ಮಾಡ್ಕೊಂಡಿದ್ದಾಗ 10 ವರ್ಷದಿಂದನೂ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ ಬ್ಯೂಟಿಷಿಯನಲ್ಲಿ. ಅವಾಗ ಬಂದು ನಮ್ಮ ಅಲ್ಲಿರೋ ಓನರು, ಬ್ಯೂಟಿಷಿಯನ್ ಮಾಡೋವಂಥ ಮ್ಯಾನೇಜರ್ಸು ಅವರೆಲ್ಲ ಏನು ಹೇಳ್ತಿದ್ರು, ಈ ಕ್ರೀಮ್ನೆಲ್ಲ ಸಜೆಷನ್ ಮಾಡಬೇಡ ಅಂತ ಹೇಳ್ತಿದ್ರು. ಯಾಕಂದರೆ ಪಿಂಪಲ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ನಾವು ಕೊಡಬೇಕು, ಈ ಥರ ಒಂದು ಕ್ರೀಮ್ ಹೇಳ್ಬಿಟ್ರೆ ನಮಗೆ ಲಾಸ್ ಅಲ್ವಾ ಲಕ್ಷ್ಮಿ ಅಂತ. ನಂಗೆ ಆ ಉದ್ದೇಶ ಇಲ್ಲ. ಎಲ್ಲರ ಸ್ಕಿನ್ ಕೂಡ ಜಾಸ್ತಿ ಪಿಂಪಲ್ ಆಗಿರೋರೆಲ್ಲ ಬರ್ತಿದ್ರಲ್ಲ ಬ್ಯೂಟಿ, ಯಾವಾಗ ನಾನು ಅವ್ರು ಏನೇ ಹೇಳಿ ಪರವಾಗಿಲ್ಲ ಅಂತೇಳಿ ನನ್ನ ಕಸ್ಟಮರ್ಸ್ಗೆ, ನನ್ನ ಕ್ಲೈಂಟ್ಸ್ಗೆಲ್ಲ ನಾನು ಈ ಕ್ರೀಮ್ನ ಸಜೆಷನ್ ಮಾಡಿದ್ದೀನಿ. ಬೇಕಾದ್ರೆ ನಿಮ್ಮ ಡಾಕ್ಟರ್ನ ಕೂಡ ಕೇಳಿ ಈ ಕ್ರೀಮ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಜಾಸ್ತಿ ಪಿಂಪಲ್ ಇರೋರು ವೀಕ್ಲಿ 2 ಟೈಮ್ನ ಯೂಸ್ ಮಾಡಿ, ಇಲ್ಲ ಕಡಿಮೆ ಪಿಂಪಲ್ ಎಲ್ಲೋ ಒಂದೊಂದು ಎರಡೆರಡು ಆಗ್ತಿದೆ ಅನ್ನೋರು ವೀಕ್ಲಿ 1 ಟೈಮ್ ಯೂಸ್ ಮಾಡಿ. ನೀವು ಸಡನ್ನಾಗಿ ಬೇಕಾದ್ರೆ ಸ್ಟಾಪ್ ಮಾಡ್ಬೋದು. ನಿಮ್ಮದು ಸ್ಕಿನ್ ಕರೆಕ್ಟಾಗಿ ಆಗಿದೆ ಅಂದಮೇಲೆ ನೀವು ಸ್ಟಾಪ್ ಮಾಡ್ಬೋದು. ಯಾವಾಗೆಲ್ಲ ಪಿಂಪಲ್ ಆಗುತ್ತೆ, ಇವಾಗ ಮಂತ್ಲಿ ಒಂದು ಸಾರಿ ಪಿಂಪಲ್ ಆಗುತ್ತೆ, ಅಂಥ ಟೈಮಲ್ಲಿ ಯೂಸ್ ಮಾಡಿ. ಇವಾಗ ಒಂದು ಪಿಂಪಲ್ ಆದರೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೋಬೇಕು, ಅದನ್ನ ಇಸ್ಕಿ ಅದನ್ನು ಪಕ್ಕದಕ್ಕೆ ಸ್ಪ್ರೆಡ್ ಮಾಡಿ ಅದನ್ನೆಲ್ಲ ಇದು ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಪಿಂಪಲ್ ಆಗಿದ ತಕ್ಷಣ ಟ್ರೀಟ್ಮೆಂಟ್ ತೊಗೊಂಡು ಅಲ್ಲೇ ಕ್ಲಿಯರ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಅದು ಅಲ್ಲೇ ಪ್ಯಾಚಸ್ ಆಗಿ ಬ್ಲ್ಯಾಕ್ ಆಗಿ ನಿಂತ್ಕೊಬಿಡುತ್ತೆ ಅಲ್ವಾ. ನಮ್ಮ ಸ್ಕಿನ್ನ ನಾವೇ ಕೇರ್ ಮಾಡಬೇಕು. ನಮ್ಮ ಸ್ಕಿನ್ನ ನಾವು ಯಾವ ರೀತಿ ನೋಡ್ಕೊತೀವಿ ಆ ರೀತಿ ಚೆನ್ನಾಗಿ ಕಾಣುತ್ತಲ್ವ. ನನಗೂ ಕೇಳ್ತಾರೆ, ನಿನ್ನ ಸ್ಕಿನ್ನ ಯಾವ ರೀತಿ ಈ ಥರ ನೋಡಿ, ನನ್ನ ನೋಡಿ ನನ್ನ ಸ್ಕಿನ್ ಮೇಲೆ ಎಷ್ಟು ಕ್ಲಿಯರ್ ಆಗಿದೆ, ಎಲ್ಲೂ ಕೂಡ ಬ್ಲ್ಯಾಕ್ ಆಗಿ ಪಿಗ್ಮೆಂಟೇಷನ್ ಇಲ್ಲ, ಪಿಂಪಲ್ ಮಾರ್ಕ್ಸ್ ಇಲ್ಲ ಅಂತ ಹೇಳ್ತೀನಿ. ಯಾವ ಕ್ರೀಮಪ್ಪ ಇದು ಅಂದರೆ ನೋಡಿ, ಇದೇ ಕ್ರೀಮು ನೋಡ್ಕೊಳ್ಳಿ.
ಡಿ ಮೆಲನ್ ಅಂತ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಎಲ್ಲ ಅಪೋಲೋ ಕ್ಲಿನಿಕಲ್ಲಿ ಕೂಡ ಈ ಕ್ರೀಮ್ನ ಇಟ್ಕೊಂಡಿರ್ತಾರೆ. ಇದು ಲೇಡೀಸು ಮತ್ತು ಜೆಂಟ್ಸು ಇಬ್ಬರು ಕೂಡ ಯೂಸ್ ಮಾಡ್ಬೋದು. ತುಂಬ ಎಫೆಕ್ಟಿವ್ ಆಗಿದೆ. 500 ಸಮಥಿಂಗ್ ಇದು. ವಿತೌಟ್ ಆಗಿರುತ್ತೆ, ಚೆನ್ನಾಗಿ ಸ್ಕಿನ್ಗೆ ವರ್ಕ್ ಮಾಡುತ್ತೆ. ಈಗ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ಸ್ ಎಲ್ಲ ನೀವು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ. ನಮ್ಮ ಸ್ಕಿನ್ಗೆ ಹಾಕ್ಕೊಂಡು ನಮ್ಮ ಸ್ಕಿನ್ ಎಲ್ಲ ಒಳ್ಳೆ ಇದಾಗ್ಬಿಡ್ತು, ಬರ್ನಿಂಗ್ ಆಗೋಯ್ತು, ಎಲ್ಲ ಇದಾಗೋಯ್ತು, ಅದನ್ನೆಲ್ಲ ಹಾಕಿ ಮತ್ತೆ ಬಿಡಬಾರ್ದು. ಈ ಕ್ರೀಮ್ ಆ ರೀತಿ ಏನಿಲ್ಲ. ಬೇಕಾದ್ರೆ ನಿಮ್ಮ ಡಾಕ್ಟರ್ನು ಕೂಡ ಕೇಳಿ ಸಜೆಷನ್ ತೊಗೊಂಡು ನೀವು ಈ ಕ್ರೀಮ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ನೋಡ್ಕೊಳ್ಳಿ, ಇದೇ ಕ್ರೀಮ್ ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ ತಮ್ಲೈನಲ್ಲಿ ಯಾವ ಕ್ರೀಮು ಏನು ಅಂತ. ಫೋಟೋ ಹೊಡ್ಕೊಂಡು ಹೋಗಿ ತೊಗೊಳ್ಳಿ. ಇದು ಲಿಂಕ್ ಎಲ್ಲ ಸಿಕ್ಕಿದ್ರೆ ಕೊಡ್ತೀನಿ. ಅಮೆಝಾನು, ಫ್ಲಿಪ್ಕಾರ್ಟಲ್ಲೆಲ್ಲ ಇದ್ದರೆ ಲಿಂಕ್ ಅಪ್ಲೋಡ್ ಮಾಡಿರ್ತೀನಿ. ಇಷ್ಟೇ. ನನ್ನ ಚಾನಲ್ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಲಕ್ಷ್ಮೀ ನಿಲಯ ಚಾನಲ್ಗೆ. ಮೊದಲನೇ ಸಾರಿ ಮಾತಾಡಿರೋದ್ರಿಂದ ಏನಾದರೂ ಸ್ವಲ್ಪ ತಡವರ್ಸಿರ್ಬೋದು, ಸ್ವಲ್ಪ ನರ್ವಸ್ ಆಗ್ತೀವಲ್ಲ ನಾವು ಫಸ್ಟ್ ಟೈಮ್. ಇವಾಗ ಫಸ್ಟ್ ಟೈಮ್ ಸೆಕೆಂಡ್ ವಿಡಿಯೋ ಇದು ನನ್ನ ಚಾನಲಲ್ಲಿ ಬಂದು. ಏನಾದರೂ ತಪ್ಪಾಗಿದೆ ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಪಿಗ್ಮೆಂಟೇಷನು, ಪಿಂಪಲಿಂದ ಇದು ಮಾಡ್ತಾ ಇರ್ತಾರಲ್ಲ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ ಅಂತ ಅಷ್ಟೇ. ಎಲ್ಲರಿಗೂ ಇಷ್ಟೇ ಹೇಳ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.